ಅಂತಂದರೆ ಎಲ್ಲ ಹೇಳ್ತಾ ಇದ್ರಿ, ಬ್ರೋ ಹೊಸ ಲಾಫ್ಟ್ ಇಲ್ಲಿ ತೋರಿಸಿ ತೋರಿಸಿ ಅಂದ್ಬಿಟ್ಟು. ಸೊ ನಮ್ಮ ಡ್ರೈವರು
ಬಿಡು, ನೆಕ್ಸ್ಟ್ ಬಿಟ್ರೆ ಮನೆ ಕೆಲಸ ಮಾಡೋನು ಅಂತ ಅಂದ್ಬಿಡ್ತೀವಿ ಮನೇಲಿ.
Welcome back again, ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ಸೊ ಟೈಟಲ್ ತಮ್ಮನ್ನೆಲ್ಲ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ, ಈ ಸಲ ಇನ್ನು ಎರಡು ಲಾಫ್ಟ್ ಮಾಡ್ತಾ ಇರೋದು. ಸೊ ಅದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ಗೆ ಅಲ್ಲೋಗಿ ಸ್ವಲ್ಪ ಬಾಕ್ಸ್ ಗೀಕ್ಸ್ ಎಲ್ಲ ಅರೇಂಜ್ ಮಾಡ್ಬೇಕು, ಯಾಕಂದರೆ ಒಂದು 15 ಅಕ್ಕಿಗಳನ್ನ ಎತ್ಕೊಂಡು ಹೋಗ್ಬೇಕು ಅಲ್ಲಿಂದ ನಾವು. ಸೊ ಅದಕ್ಕೆ ಇದೊಂಥರ ಒಂದು ವ್ಲಾಗ್ ಥರನೇ ಇರ್ತೈತೆ ಅಂದ್ಕೊಳ್ಳಿ. ಸೊ ಆ ಥರ ಶೂಟ್ ಮಾಡ್ತೀನಿ. ಸೊ ಅದು ಕಂಪ್ಲೀಟ್ ಅಲ್ಲಿ ಹೊಸ ಕಡೆಗೆ ದಾವಡಿಗೆ ಹಾಕ್ಬೇಕಲ್ಲ, ಸೊ ಅದೆಲ್ಲ ನೋಡೋಣ. ಸೊ ಹೋಗಿ ಬಾಕ್ಸ್ ಗೀಕ್ಸ್ ಎಲ್ಲ ಎತ್ಕೊಂಡು ಸಿಗ್ತೀನಿ. ಏಯ್ ಡ್ರೈವರ್, ಸೊ ನಮ್ಮ ಡ್ರೈವರು
ಬಿಡು, ನೆಕ್ಸ್ಟ್ ಬಿಟ್ರೆ ಮನೆ ಕೆಲಸ ಮಾಡೋನು ಅಂತ ಅಂದ್ಬಿಡ್ತೀವಿ ಮನೇಲಿ.
ಅದು ಮಾಡ್ತೀರಾ, ಅದನ್ನು ಮಾಡಿಸ್ತೀನಿ ನಿನ್ನ ಹತ್ರ. ಸೊ ಗೈಸ್, ಮ್ಯಾಟ್ರ್ ಏನಂತಂದರೆ, ಇವಾಗ ಲಾಸ್ಟ್ ಟೈಮು ನೀವು ನೋಡಿದರೆ ಎರಡೆರಡು ದಾವಡಿ ಇತ್ತು ನಮ್ಮದು. ಅದೇ ರೀತಿ ಈ ಸಲ ಎರಡು ದಾವಡಿ ಅಂದರೆ ಒಂದು ಎಲ್ಲ ಅಕ್ಕಿಗಳು ಸೇರಿಸಿ ಒಂದೇ ಕಡೆ ಇಕ್ಕೊಳ್ಳೋದು ಬೇಡ. ನನ್ನ ಹತ್ರ ಸಪ್ರೇಟ್ ಇತ್ತಲ್ಲ ಅಕ್ಕಿಗಳು, ಅದೆಲ್ಲ ಒಂದೇ ಕಡೆ ಇರಲಿ, ಬೇರೆ ಕಡೆನೇ ಇರಲಿ ಅಂದ್ಬಿಟ್ಟು ಈ ಥರ ಸಪ್ರೇಟಾಗಿ ಮಾಡ್ತಾ ಇರೋದು. ಸೊ ಅದೇನು ಅಂತ ನಿಮ್ಗೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಅರ್ಥ ಆಗುತ್ತೆ ಕರೆಕ್ಟಾಗಿ. ಸೊ ಇವಾಗ ಫಸ್ಟಿಗೆ ಎಲ್ಲಿಗೆ ಬಾಕ್ಸ್ಗಳು ಎತ್ಕೊಂಡ್ಬಿಡೋಣ ಹೋಗಿ.
ಹ್ಞೂ,
ಸೊ ಒಂದು 15-20 ಅಕ್ಕಿಗಳು ಬೇಕು, 15-20 ಅಕ್ಕಿಗಳಿದ್ದಾವೆ. ಒಂದು ಸ್ವಲ್ಪ ಬಾಕ್ಸ್ಗಳು ಬೇಕು, ಕಾಟನ್ ಬಾಕ್ಸು. ಸ್ವಲ್ಪ ಎಷ್ಟು ಕಿಲೋಮೀಟ್ರ್ ಐತೆ ರಾಯಸಂದ್ರ ಇಲ್ಲಿಂದ?
ಏನ್ ಕಡಿಮೆ ಐತೆ.
ಒಂದು 5 ಕಿಲೋಮೀಟ್ರ್ ಐತೆ ರಾಯಸಂದ್ರ. ಸೊ ಒಂದು 5 ಕಿಲೋಮೀಟ್ರ್ ಐತೆ. ಎಲ್ಲ ಅಕ್ಕಿಗಳು ಒಂದೇ ಕಡೆ ತುಂಬ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಮಾಡ್ಕೊಂಡು ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಾಕ್ಸ್ಗಳನ್ನ ಕೂಡಕ್ಕಾಗೋಯ್ತಾ ಇದ್ದೀರಿ. ಸೊ ಹೋಗಿ ಬಾಕ್ಸ್ಗಳು ಎತ್ಕೊಂಡು ಸಿಕ್ಕೋಣ ಮನೆ. ನಾವು ಬಾಕ್ಸ್ ಗೀಕ್ಸ್ ಎಲ್ಲ ತಂದ್ವಿ, ಬೆಳಕಿದ್ದಾಗ ಹೋಗಿದ್ದು, ಕತ್ಲಾದ್ಮೇಲೆ ವಿಡಿಯೋ ಮಾಡ್ತಾಯಿದ್ವಿ ನೋಡಿ. ಬಾಕ್ಸ್ ಎಲ್ಲ ತೊಗೊಂಡು ಹುಡ್ಗಕ್ಕೆ ಫೋನ್ ಹಾಕ್ದೆ, ಎಲ್ಲ ಆಚೆ ಹೋಗ್ಬಿಟ್ಟು ಅವ್ನು ಪಾಪ ಔಟ್ ಸೈಡು. ಸೊ ಅದರಿಂದ ಹಾಯ್ ಗೈಸ್,
ಯಾರು?
ವರ್ಷ.
ಹೌದಾ?
ಫೈನಲಿ ದಾವಡಿಗೆ ಬಂದಿದ್ದೀರಿ. ಸೊ ಇನ್ನೂ ಹುಡುಗ ಫೋನ್ ಎತ್ತಿಲ್ಲ. ಐ ಏನಿದು, ಇನ್ನೂ ಫೋನ್ ಎತ್ತಿಲ್ಲ. ಸೊ ಏನೋ ನಾವು ಫೋನ್ ಎತ್ತಿದ್ರೆ ಇವತ್ತೇ ಕಂಪ್ಲೀಟ್ ಮಾಡ್ತೀನಿ, ಇಲ್ಲ ಅಂದರೆ ಇದನ್ನ ನಾಳೆ ಬೆಳಗ್ಗೆ ಆಗೋದು. ಸೊ ಅದರಿಂದ ವೆಯ್ಟ್ ಮಾಡಿ. ನಿಮ್ಗೇನಾಗಿದೆ? ಸೊ ಇಲ್ಲಿ ಸ್ವಲ್ಪ ಅಕ್ಕಿಗಳು ಎತ್ಕೊಂಡು ಹೋಗ್ಬೇಕು, ಇನ್ನು ಮಿಕ್ಕಿದ ಅಕ್ಕಿಗಳು ಮಸಾಲ ಒಟ್ಟಿಗೆನೆ. ಸೊ ಒಂದು 15ರಿಂದ 20, 15-16 ಅಕ್ಕಿ ಹೋಗುತ್ತೆ ಆಲ್ಮೋಸ್ಟ್ ಅಲ್ಲಿ, ಒಂದು 15-16 ಅಕ್ಕಿಗಳು ಹೋಗುತ್ತೆ. ಸೊ ಅಷ್ಟನ್ನೇ ಎತ್ಕೊಂಡೋಗಿ ಆ ಹುಡ್ಗ ಕೊಟ್ಬಿಟ್ಟು, ಅಂದರೆ ಆ ಹುಡ್ಗ ಅಂದರೆ ನಾವೇ ನೋಡ್ಕೊಳ್ಳೋದು, ಬಟ್ ಅವ್ರ ಮನೆ ಹತ್ರ ಇಡೋದು ಅಷ್ಟೇ, ಓಕೆನಾ?
2,000 years later.
ಇವತ್ತು ಆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇದೇನಪ್ಪ ಅಂತಂದರೆ ಅದು ಅಕ್ಕಿಗಳಲ್ಲಿ ಎತ್ಕೊಂಡು ಹೋಗೋಕ್ಕಾಗಲಿಲ್ಲ, ಯಾಕಂತಂದರೆ ಒಂದೇ ಸಲ ಇಲ್ಲೇ ಇಕ್ಬಿಡೋಣ ಅಂತ ಫಿಕ್ಸ್ ಆದ್ರಿ. ಏನು ಇದೇನು ತೋರ್ಸೋಕೆ ಬಂದಿರೋದು ಅಂತಂದರೆ, ಎಲ್ಲ ಹೇಳ್ತಾ ಇದ್ರಿ ಬ್ರೋ ಹೊಸ ಲಾಫ್ಟ್ ಇಲ್ಲಿ ತೋರಿಸಿ ತೋರಿಸಿ ಅಂದ್ಬಿಟ್ಟು. ಸೊ ಇದು ನೆಕ್ಸ್ಟು ಇವತ್ತು ಯಾವ ವಾರಪ್ಪ, ಇವತ್ತು ಸೋಮವಾರ, ನಾನು ವೀಡಿಯೋ ಬಿಡ್ತಾರೆ ಸೋಮವಾರ. ಆ್ಯಕ್ಚುಲಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಅಂದ್ಬಿಟ್ಟು ನಿಮಗೆ ಶನಿವಾರ ಸ್ಟಾರ್ಟ್ ಮಾಡಿದ್ದು, ಎಂಡ್ ಮಾಡೋಕ್ಕೆ ಆಗಲಿಲ್ಲ ವೀಡಿಯೋ. ಸೊ ಇಲ್ಲಿ ಬಂದ್ಬಿಟ್ಟು ಇವಾಗ ಹೊಸ ಲಾಫ್ಟ್ ಅಂತಂದ್ರಲ್ಲ, ಸೊ ಅದು ಈ ಪ್ಲೇಸಲ್ಲಿ ಆಗೋದು.
ಐಡಿಯಾ ಇದ್ದಿದ್ದು ಎಲ್ಲಿ ಗೊತ್ತಾ? ಮುಂಚೆ ಅಕ್ಕಿ ಇಕ್ಕಿದ್ರು, ಅದು ಬಂದ್ಬಿಟ್ಟು ಆ ಕಡೆ ಅಲ್ಲಿ ಕಾಣಿಸ್ತೈತಲ್ವಾ, ಅಲ್ಲಿ ಇಕ್ಕಿದ್ದಿದ್ದು ನಾವು. ಸೊ ಅಲ್ಲಿ ಏನಕ್ಕೆ ಬೇಡ ಅಂತಂದರೆ ಸ್ಟೆಪ್ಸ್ ಇಲ್ಲ ಹತ್ಕೊಂಡು ಹೋಗೋಕ್ಕೆ, ಅಲ್ಲಿ ಏಣಿ ಇಕ್ಕಿದ್ದಾರೆ, ಅದರಿಂದ ಹತ್ಕೊಂಡು ಹೋಗ್ಬೇಕು. ಸೊ ಡೈಲಿ ಓಡಾಡೋದ್ರಿಂದ ಅದು ಕಷ್ಟ ಆಗುತ್ತೆ ಅಂದ್ಬಿಟ್ಟು, ಇಲ್ಲಾದರೆ ಪೀಸಾಗಿ ಸ್ಟೆಪ್ಸ್ ಇದೆ, ಇಲ್ಲಿಗೆ ಲಾಫ್ಟ್ ಓಡಿಸ್ಕೊಂಡು ಇಷ್ಟು ಜಾಗ ಇರುತ್ತೆ. ಸೊ ಅದರಿಂದ ಇಲ್ಲಿಗೆ ಲಾಫ್ಟ್ ಓಡಿಸ್ಬೇಕು ಅಂತ ಇರೋದು ಇವಾಗ. ಆ ಲಾಫ್ಟು ಬಂದ್ಬಿಟ್ಟು ಎಷ್ಟು ಯಾವಾಗಪ್ಪ ಅಂತಂದರೆ ಭಾನುವಾರ ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಆಗುತ್ತೆ, ಓಕೆನಾ? ಸೊ ಭಾನುವಾರ, ಶನಿವಾರ ಭಾನುವಾರ 2 ದಿವಸ ಟೈಮ್ ತೊಗೊಂಡು ಮುಗಿಸ್ತೀವಿ. ಸೊ ಈ ಪ್ಲೇಸಲ್ಲಿ ಲಾಫ್ಟ್ ಆಗೋದು. ಎಲ್ಲ ಕೇಳ್ತಾ ಇದ್ರಲ್ಲ ಎಲ್ಲಿ ತೋರಿಸಿ ಎಲ್ಲಿ ತೋರಿಸಿ ಆಗೋದು ಅಂದ್ಬಿಟ್ಟು, ಸೊ ಅದಕ್ಕೆ ತೋರ್ಸೋಕ್ಕೋಸ್ಕರ ಬಂದೆ. ಬನ್ನಿ ಇವಾಗ ವಾಪಸ್ ದೌಡಿ ಕಡೆಗೆ ಹೊರಡೋಣ.